ಸೊ akshayakalpa ಬರೀ ಹಾಲನ್ನು ಮಾತ್ರ, ಕ್ವಾಲಿಟಿ ಹಾಲನ್ನು ಸಪ್ಲೈ ಮಾಡೋದ್ರ ಜೊತೆಯಲ್ಲಿಯೂ ಕೂಡ ಸೊ ಒಂದು ಫ್ಯಾಮಿಲಿ, ಒಂದು ರೈತ ಕುಟುಂಬಕ್ಕೆ ಬೇರೆ ಬೇರೆ ಮಾರ್ಕೆಟ್ಗಳನ್ನು ಲಿಂಕ್ ಮಾಡುವಂಥ ಯೋಜನೆ. ಒಂದೇನಂತ ಹೇಳಿದ್ರೆ, ಒಂದು ಕುಟುಂಬ ಅಂತ ಹೇಳಿ ರೈತರು ಹೇಳಿದ್ರೆ ಅಂತಂದರೆ ಅವರು ಹಾಲದ ಜೊತೆಯಲ್ಲಿಯೂ ಕೂಡ ಒಂದಷ್ಟು ತರಕಾರಿ, ಕೋಳಿ ಮೊಟ್ಟೆ, ಬಾಳೆಕಾಯಿ, ಜೇನುತುಪ್ಪ, ಎಳನೀರು, ತೆಂಗಿನಕಾಯಿ, ಕೊಬ್ಬರಿ ಇವೆಲ್ಲವನ್ನೂ ಕೂಡ ಆರ್ಗ್ಯಾನಿಕ್ ಆಗಿ ಬೆಳ್ಕೊಡುವಂಥದ್ದು. ಸೊ ಆ ಮಾರ್ಕೆಟನ್ನು ಮಾಡಿಕೊಡುವಂಥದ್ದು akshayakalpa. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಸಾವಿರದ ಇನ್ನೂರು ರೈತರೊಟ್ಟಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ನಮಗೀಗ ಡೈಲಿ ಒಂದೂವರೆ ಟನ್ನಷ್ಟು ಬಾಳೆಕಾಯಿ ಸೊ ಒಬ್ಬ ರೈತರಿಂದ ಬರ್ತದೆ, ಮತ್ತು ಕನ್ಸ್ಯೂಮರ್ಗೆ ಹೋಗುತ್ತೆ. ಸೊ ರೈತರಿಗೂ ಕೂಡ ನಮಗೆ ಮಾರ್ಕೆಟ್ ರೇಟ್ಗಿಂತಲೂ ಕೂಡ ಎರಡು ರೂಪಾಯಿ ಜಾಸ್ತಿಯಾಗಿ ಮತ್ತು ನಾವೇ ಹೋಗಿ ತೊಗೊಂಡು ಬರ್ತೀವಿ. ಸೊ ಹಾಗಾಗಿ ಅವರು ಮಾರ್ಕೆಟ್ಗೆ ಹೋಗುವಂಥದ್ದು ತಪ್ಪುತ್ತೆ. ಮತ್ತು ಇನ್ನೊಂದು, ಸೊ ಅವ್ರಿಗೆ ಮಾರ್ ಮಾರ್ಕೆಟಿನ ಅಭದ್ರತೆ, ಈಗ ಸುಮಾರು ಸಂದರ್ಭಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಸರಿಯಾದ ಬೆಲೆ ಸಿಗೋದಿಲ್ಲ, ಮಾರ್ಕೆಟು ಸರಿಯಾದ ಸ್ಥಿರವಾಗಿರೋದಿಲ್ಲ ಅನ್ನೋದು ರೈತರಿಗೆ ಇವತ್ತಿರುವಂಥದ್ದು ದೊಡ್ಡ ಸಮಸ್ಯೆ. ಸೊ ಅದನ್ನು akshayakalpa ಅದು ದೂರ ಮಾಡಿರುವಂಥದ್ದು. ವಾರಕ್ಕೆ ಒಂದು ಸರಿ ಎರಡು ಸರಿ ಎಷ್ಟು ಉತ್ಪಾದನೆ ಆಗುತ್ತೋ ಅದನ್ನು ನಾವು ತೊಗೊಂಬರುವಂಥದ್ದನ್ನು ಮಾಡಿದ್ವಿ. ಸೊ ಹಾಗಾಗಿ ಇವತ್ತು ನೋಡ್ತಾ ಇದ್ರೆ ಇವತ್ತು ರಾ ಬಾಳೆಕಾಯಿ ಬರುತ್ತೆ. ಸೊ ಬಂದ ಮೇಲೆ ನಾವು ಒಂದು ಪ್ರೋಸೆಸ್ ಇರುತ್ತೆ, ಅದನ್ನೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡುವಂಥದ್ದು. ಸೊ ನಮ್ದು ಈಗ ರೇಟನ್ನು ನಾವು ಹೇಗೆ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮದು ಸರೌಂಡಿಂಗ್ ಅಂದರೆ ಈಗ ಒಂದು ಇಲ್ಲಿ ನಮಗೆ ಹತ್ತಿರದ ಮಾರ್ಕೆಟ್ ಅಂತ ಹೇಳಿದ್ರೆ ತಿಪಟೂರು ಇದೆ, ಅರಸೀಕೆರೆ ಇದೆ, ಮತ್ತು ಈ ಕಡೆ ಗಂಡಸಿ ಇದೆ. ಸೊ ಈ ಮೂರು ಮಾರ್ಕೆಟನ್ನು ನಾವು ಮಾರ್ಕೆಟನ್ನು ನಾವೇ ಅದು ತಾಳಿ ಹಾಕಿ ಅದಕ್ಕೆ ನಾವು ಪ್ಲಸ್ ಎರಡು ರೂಪಾಯಿ ಸೇರಿಸಿ ರೈತರಿಗೆ ಕೊಡುವಂಥದ್ದು. ಪ್ರತಿ ನಮ್ಮದು ಐದನೇ ತಾರೀಕು, ಹದಿನೈದನೇ ತಾರೀಕು ಮತ್ತು ಇಪ್ಪತ್ತೈದನೇ ತಾರೀಕು ಪೇಮೆಂಟ್ ಇರ್ತದೆ. ನಾವು ಆ ವಾರದಲ್ಲಿ ಸೊ ಐದರಿಂದ ಹದಿನೈದು ಒಳಗಡೆ ಅವ್ರು ಎಷ್ಟು ಸರಿನಾರ ಕೊಡಲಿ, ಹದಿನೈದು ತಾರೀಕು ಪೇಮೆಂಟ್ ಆಗುತ್ತೆ.
ಸರ್, ರೈತ ಬೆಳೆಯೋ ಬಾಳೆ ಯಾವ ಬಾಳೆ ಸರ್ ಇದು?
ನಮ್ದು ಇಲ್ಲಿ ಹೇಳ್ತೀವಿ ಅಂತಂದರೆ ಏಲಕ್ಕಿ ಬಾಳೆ, ಏಲಕ್ಕಿ ಬಾಳೆ ಮಾತ್ರ ನಾವು ಪ್ರೊಕ್ಯೂರ್ ಮಾಡ್ತಾ ಇದ್ವಿ.
ಏಲಕ್ಕಿ.
ಅದೇ ನಾವು ಮಾರ್ಕೆಟನ್ನು ನಾವು ಮಾಡ್ತಾ ಇರುವಂಥದ್ದು ಬೆಂಗಳೂರಿನಲ್ಲಿ ಕೂಡ.
ಈಗ ಮಾರ್ಕೆಟ್ ರೇಟಲ್ಲಿ ಏನಿದೆ ಸರ್ ಬಾಳೆ ರೇಟು ಕೆ ಜಿ?
ಅದು ಪ್ರತಿ ದಿವಸ ಬದಲಾಗ್ತಿರುತ್ತೆ, ಆಯ್ತಾ?
ಹಾಂ, ಅವರೇಜ್ ಏನಿರ್ಬೋದು ಸರ್?
ಒಂದೊಂದು ದಿವಸ ಒಂದೊಂದು ರೇಟ್ ಇರ್ತದೆ. ಆವ್ರೇಜ್ ಇರ್ತದೆ ನಲವತ್ತು, forty to forty five days hundred average ಇರ್ತದೆ
ಯಾವ ಥರ ಹಣ್ಣಾಗುತ್ತೆ ಸರ್ ಇದು?
ಸರ್. ಇದು ಈಗ ಮೊದಲಿನ ವಿಧಾನ ಬಂತಂದ್ರೆ ತುಂಬ ಇದೆ, ಇವಾಗೆಲ್ಲದೂ ಕೂಡ ಕೆಮಿಕಲ್ ಹಾಕಿ ಮಾಡುವಂಥ ವಿಧಾನ ಇದೆ. ಬಟ್ ಆ್ಯಕ್ಚುಲಿ ನಾವು akshayakalpaದಲ್ಲಿ ಅದು ಯಾವುದನ್ನು ಕೂಡ ನಾವು ಅಳವಡಿಸ್ಕೊಳ್ಳೋದಿಲ್ಲ. ಬಟ್ ಅದಕ್ಕೆ ನಾವು ಒಪ್ಪೋದು ಇಲ್ಲ ಸಿಸ್ಟಮನ್ನು. ಸೊ ನಮ್ದೇನಪ್ಪ ಅಂದರೆ ಮೊದಲಿಂದ ಸಿಸ್ಟಮ್ ಥರದಲ್ಲೇ ಹಣ್ಣು ಮಾಡುವಂಥ ವ್ಯವಸ್ಥೆ ಅಂದರೆ ಬಟ್ಟಿ ಹಾಕೋದು ಅಂತ ಹೇಳ್ತೀವಿ. ಬಟ್ಟಿ ಹಾಕೋದು ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಇದೆಲ್ಲದನ್ನು ಚಿಪ್ಪನ್ನು ನೀಟಾಗಿ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿ, ಸೊ ಮತ್ತು ಕ್ವಾಲಿಟಿ ಚೆಕ್ ಮಾಡುವಂಥದ್ದಿದೆ. ಆ ಕ್ವಾಲಿಟಿ ಚೆನ್ನಾಗಿರೋದನ್ನೆಲ್ಲ ಟ್ರೇ ಹಾಕಿಬಿಟ್ಟು, ನೋಡಿ ಟ್ರೇ ಇದೆಲ್ಲ, ಈ ಟ್ರೇ ಹಾಕಿದ ಮೇಲೆ ಸೊ ಇಲ್ಲಿ ಬಟ್ಟಿ, ಸೊ ಬಟ್ಟಿ ಅಂತಂದರೆ ಇದು ಯಾವುದೇ ರೀತಿ ಗಾಳಿ ಹೋಗದಂಗೆ, ಗಾಳಿ ಬೆಳಕು ಹೋಗೋದಿಲ್ಲ ಇದಕ್ಕೆ.
ಓಕೆ
ಈ ಥರ ಹೀಟ್ ಕ್ರಿಯೇಟ್ ಆಗೋ ಥರದಲ್ಲಿ ಮಾಡಿರ್ತದೆ.
ಓಕೆ
ಸುತ್ತ ಎಲ್ಲ ಸಿಮೆಂಟ್ದು ಗೋಡೆ ಇರ್ತದೆ, ಮತ್ತು ಇನ್ನೊಂದು ಏರ್ ಲಾಕ್ ವಿಂಡೋ ಇರ್ತದೆ. ಏರ್ ಲಾಕ್ ವಿಂಡೋದಲ್ಲಿ ನಾವು ಒಂದು ರಾತ್ರಿ ಆಲ್ಮೋಸ್ಟು ಟ್ವೆಲ್ ಅವರ್ಸ್
ಈ ಥರ ಕ್ಲೋ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತೀರಾ ಸರ್?
ಈ ಥರ ಎಲ್ಲ ಬಾಳೆಕಾಲಿಗೆ ಇಟ್ಬಿಟ್ಟು ಕ್ಲೋಸ್.
ಓಕೆ, ಹೀಟಿಂಗ್ದು ಟೆಂಪ್ರೇಚರ್ ಎಲ್ಲಿದೆ ಸರ್?
ಹೀಟಿಂಗ್ ಟೆಂಪ್ರೇಚರ್ ನಮಗೆ ತೋರಿಸುತ್ತೆ, ಹಾಂ ಎಷ್ಟಾಗ್ತದೆ ಅಂತೇಳಿ.
ಇದು ಎಷ್ಟಿರಬೇಕು ಸರ್?
ಇಲ್ಲ, ಅದು ಆಟೋಮೆಟಿಕಲಿ ಎಷ್ಟಿರ್ಬೇಕಂತೆಲ್ಲ ನಾವು ಒಂದು ರಾತ್ರಿ ಇಡ್ತೀವಿ ಅದರಲ್ಲಿ.
ಹಾಂ ಹಾಂ
ಯೂಶಲಿ ಮಾಮೂಲಿಗಿಂತಲೂ ಕೂಡ ನಾಲ್ಕೈದು ಡಿಗ್ರಿ ಜಾಸ್ತಿ ಇರ್ತಾರೆ ಒಳಗಡೆ, ಯಾಕಂದ್ರೆ ಏರ್ ಸರ್ಕ್ಯುಲೇಷನ್ ಇರೋದಿಲ್ಲ.
ಓಕೆ, ಅಂದರೆ ತೊಳೆದು ಎಲ್ಲನೂ ಇದರಲ್ಲಿ ಬಾಕ್ಸ್ಗೆ ಹಾಕಿ ಆಮೇಲೆ ಟ್ರೇ ಸಮೇತ.
ಟ್ರೇಡ್ ಸಮೇತ ಇಡ್ತೀವಿ ಅವರು.
ಓಕೆ, ಎಷ್ಟು ಅವರ್ ಇಡ್ತೀರಾ?
Twelve hours Twelve hours ಒಂದು ರಾತ್ರಿ ಯೂಶಲಿ.
Twelve hours. ಓಕೆ, ಇಟ್ಟಾಗ ಏನಾಗುತ್ತೆ ಸರ್ ಅದು?
ಇಲ್ಲ, ಅದೇನಾಗುತ್ತೆ ಆ ಹೀಟಿಗೆ ಸೊ ಒಂದಷ್ಟು ಮತ್ತೆ ಕಲರ್ ಬರಬೇಕು ಅಂದ್ರೆ ಒಂದು ಸ್ವಲ್ಪ ಊದ್ಬತ್ತಿ ಇಡ್ತೀವಿ, ಎರಡು ಊದ್ಬತ್ತಿ ಹಾಕ್ತೀವಿ.
ಹ್ಞೂ ಹಾಂ ಓಕೆ,
ಸೊ ಅದು ಆ ಹೀಟ್ಗೆ ಅದೇನು ಅಂತಂದ್ರೆ ಅಂದರೆ ಹಣ್ಣಾಗೋದಕ್ಕೆ ಕನ್ವರ್ಟ್ ಆಗುತ್ತೆ. ಸೊ ಹಣ್ಣಾದಮೇಲೆ ಓಕೆ, ಈಗ ನೋಡಿ, ಸೊ ಟ್ವೆಲ್ ಅವರ್ಸ್ ಆಗಿದೆ ಇದು.
ತೋರಿಸ್ತೀರಾ? ಒಂಚೂರು ತೋರಿಸಿ ಸರ್. ಹ್ಞೂ ಹ್ಞೂ
ಟ್ವೆಲ್ ಅವರ್ಸ್ ಆದಮೇಲೆ ಸ್ವಲ್ಪ ಮಟ್ಟಿಗೆ ಕಲರ್ಡ್ ಟರ್ನ್ ಆಗ್ತಾ ಬಂದಿದೆ ಎಲ್ಲೋ ಆಗಿ.
ಓಕೆ,
ಸೊ ಇದಿನ್ನೊಂದು ಕಾಯಾಗಿದೆ. ಸೊ ಇದನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಪ್ಯಾಕಿಂಗ್ ಸಿಸ್ಟಮ್ ಅಷ್ಟೇ ಯಾವುದೇ ರೀತಿ ಪ್ಲಾಸ್ಟಿಕನ್ನು ಉಪಯೋಗಿಸೋದಿಲ್ಲ. ಹಾಗಾಗಿ ನಾವು ಈ ಕಾಟನ್ ಬಾಕ್ಸನ್ನು ಬಳಸ್ಕೊಳೋದ್ರು ಬಳಸ್ಕೊಂಡು ಇದರಲ್ಲಿ ಪ್ಯಾಕ್ ಮಾಡ್ತೀವಿ. ಸೊ ಇದ್ರ ಪ್ಯಾಕ್ ಮಾಡೋದು ರೈತರು ಮನೆ ಬಾಗಿಲಿಗೆ ಹೋಗುವ ಅಷ್ಟೊತ್ತಿಗೆ ಇದಿನ್ನು ಸ್ವಲ್ಪ ಕಲ್ಲರು ಟರ್ನ್ ಆಗಿರುತ್ತೆ. ಸೊ ಅವ್ರು ಇದನ್ನು ನಾವು ಮಿನಿಮಮ್ ತ್ರೀ ಮೂರರಿಂದ ಐದು ದಿವಸ ತನಕ ಅವ್ರ ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆದರೆ ನಾವು ಹಣ್ಣನ್ನೇ ಕಳಿಸಿದ್ರೆ ಒಂದು ಟ್ರಾನ್ಸ್ಪೋರ್ಟೇಷನು ಕಷ್ಟ ಆಗುತ್ತೆ. ಬಟ್ ಅವ್ರಿಗೆ ಎಮರ್ಜೆನ್ಸಿ ಇಲ್ಲ, ನಾನು ಹೋಗಿದ್ದ ಸಲ ಯೂಸ್ ಮಾಡೋಕ್ಕಾಗಲ್ಲ, ಒಂದು ಎರಡು ದಿವಸ ಇಟ್ಕೋಬೇಕು ಅಂತಂದರೆ ಅದನ್ನು ಸ್ಟೋರ್ ಮಾಡೋದು ಕಷ್ಟ. ಸೊ ಈ ಥರ ಮಾಡೋದ್ರಿಂದ ರೈತರಿಗೂ ಅದು ಕನ್ಸ್ಯೂಮರ್ಗೂ ಅನುಕೂಲ ಆಗುತ್ತೆ, ನಮ್ಮ ಟ್ರಾನ್ಸ್ಪೋರ್ಟೇಷನು ಈಸಿ ಆಗುತ್ತೆ.
ಸರ್, ಇದು ಬಾಳೆಹಣ್ಣು ಒಂದೇನಾ?
ಹಾಂ ಹೌದು.
ಬೇರೆ ಎಲ್ಲ ಹಣ್ಣುಗಳನ್ನ ಈ ಥರನೇ ಮಾಡ್ತೀರಾ?
ಇಲ್ಲ, ಬೇರೆ ಸದ್ಯಕ್ಕೆ ಬಾಳೆಹಣ್ಣು ಒಂದೇ ನಾವು ಪ್ರೊಕ್ಯೂರ್ ಮಾಡ್ತಾ ಇರೋದು, ಬೇರೆ ಯಾವುದೋ ಹಣ್ಣುಗಳನ್ನ ಮಾಡ್ತಾ ಇಲ್ಲ, ತಗೊಳ್ತಾ ಇಲ್ಲ.
ತಗೋ ತಗೊಳ್ತಾ ಇಲ್ಲ.
ಸೊ ಸೀಸನ್ನಲ್ಲಿ ಸಪೋಟ ತೊಗೊಂಡ್ವಿ, ಈಗ ಸಪೋಟ ಸೀಸನ್ ಮುಗಿದಿದೆ. ಮತ್ತು ಮಾವು ಸೀಸನಲ್ಲಿ ಮಾವು ತೊಗೋತೀವಿ ಆ ಸೀಸನಲ್ಲಿ, ಮತ್ತು ಗೆಣಸು ತೊಗೊಳ್ತೀವಿ, ಅದು ತರಕಾರಿ ಬರುವಂಥದ್ದು. ಸೊ ಹಣ್ಣುಗಳಲ್ಲಿ ಮೂರು ಅಷ್ಟೇ, ಒಂದು ಮ್ಯಾಂಗೋ ಸೀಸನ್ ವೈಸು, ಮತ್ತು ಇನ್ನೊಂದು ಸಪೋಟ.
ಓಕೆ ಸರ್, ಪ್ಯಾಕಿಂಗ್ ಆಗಿದ್ದು ಎಲ್ಲಿಗೆ ಹೋಗುತ್ತೆ?
ಸೊ ಪ್ಯಾಕಿಂಗ್ ಆಗಿದ್ದು ನಮ್ಮದು ಈಗ ಬೆಂಗಳೂರು, ಚೆನ್ನೈ ಮತ್ತು ಹೈದರಾಬಾದ್ ಮೂರು ಮೂರು ಸಿಟಿಗಳಿಗೆ ಹೋಗುತ್ತೆ.
ಎಷ್ಟೆಷ್ಟು ಕೆ ಜಿ ಪ್ಯಾಕ್ ಆಗುತ್ತೆ?
ಇದು ಒಂದು ಪ್ಯಾಕಿಗೆ ಅರ್ಧ ಕಿಲೋ ಅರ್ಧ ಕಿಲೋ ಹೋಗುತ್ತೆ.
ಅರ್ಧ ಕೆ ಜಿ.
ಸೊ ನಮಗೆ ನಾಳೆಗೆ ಎಷ್ಟು ಬೇಕು ಅನ್ನೋದು ಹಿಂದಿನ ದಿವಸ ಇಂಡೆಂಟ್ ಬರುತ್ತೆ. ಕನ್ಸ್ಯೂಮರ್ ನಮಗೆ ಅದು ಒಂದು ದಿವಸ ಎರಡು ದಿವಸ ಮುಂಚಿತವಾಗಿ ಅವರು ಆರ್ಡರ್ ಕೊಟ್ಟಿರ್ತಾರೆ. ಸೊ ಡೈಲಿ ಅವ್ರಿಗೆ ಎಷ್ಟು ಬೇಕು, ಎಷ್ಟು ಆರ್ಡರ್ ಕೊಟ್ಟಿರ್ತಾರೋ ಅಷ್ಟನ್ನು ಮಾತ್ರ ನಾವು ಪ್ಯಾಕ್ ಮಾಡಿ ಕಳಿಸುವಂಥದ್ದು.
ಪ್ಯಾಕಿಂಗ್ ಕ್ವಾಲಿಟಿ ಹೇಗಿರುತ್ತೆ ಸರ್?
ಸೊ ಒಂದು ಅಂತಂದರೆ ನಾವು ಹೇಳಿದ್ವಲ್ಲ, ಒಂದು ಪ್ರತಿ ಪ್ಯಾಕಲ್ಲಿ ಅರ್ಧ ಕೆ ಜಿ ಅಷ್ಟನ್ನು ನಾವು ಪ್ಯಾಕ್ ಮಾಡುವಂಥದ್ದು.
ಓಕೆ
ಈಗ ಅದು ಅದು ಒಂದು ರಾತ್ರಿ ಆಗಿದೆ, ಟ್ವೆಲ್ ಅವರ್ಸ್ ಆಗಿದೆ. ಆದ ನಂತರ ಏನು ಮಾಡ್ತೀವಿ ಅಂತಂದರೆ ನಾವು ಅರ್ಧ ಕೆ ಜಿಯನ್ನು ಫಸ್ಟ್ ತೂಕ ಮಾಡ್ಕೊಳ್ಳುವಂಥದ್ದು. ನಾವು ಫಸ್ಟು ಕೂಡ ಕ್ವಾಲಿಟಿ ಚೆಕ್ ಮಾಡ್ತೀವಿ. ಇವನ್ನು ಹಣ್ಣು ಆದಮೇಲೂ ಕೂಡ ಪ್ಯಾಕ್ ಮಾಡೋ ಸಂದರ್ಭದಲ್ಲೂ ಕೂಡ ಕ್ವಾಲಿಟಿ ಚೆಕ್ ಮಾಡ್ತೀವಿ.
ಓಕೆ, ಈಗ ಅರ್ಧ ಕೆ ಜಿ ಇದೆ ಸರ್.
ಇದು ಅರ್ಧ ಕೆ ಜಿ ಇದೆ.
ಹ್ಞೂ ಓಕೆ, ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಮಾಡ್ತೀವಿ ಪ್ಲೇಯರ್ಸ್ಗೆ.
ಇದು ಅರ್ಧ ಕೆ ಜಿ ತೂಕ ಆದಮೇಲೆ ಏನಂತಂದರೆ ನಮ್ಮದು ಇದ್ರ ಇದ್ರ ಪ್ರಾಡಕ್ಟ್ ಬಗ್ಗೆ, ಅಕ್ಷಯಕಲ್ಪದ ಬಗ್ಗೆ ಮತ್ತು ಅಕ್ಷಯಕಲ್ಪ ಪ್ರಾಡಕ್ಟ್ ಎಲ್ಲಿಂದ ಬರ್ತದೆ, ಆ ರೈತರದ್ದು ಸಂಬಂಧಪಟ್ಟಂಥ ಆ ಮಾಹಿತಿಯನ್ನು ಇರುವಂಥದ್ದು ಒಂದು ಫ್ಲೈಯರ್ಸನ್ನು ಹಾಕ್ತೀವಿ.
ಓಕೆ,
ಹಾಕಿದ ಮೇಲೆ ನೀಟಾಗಿದು ಪ್ಯಾಕ್ ಆಗುತ್ತೆ.
ಪ್ಯಾಕ್ ಆದ ನಂತರದಲ್ಲಿ ಕ್ವಾಲಿಟಿ ಚೆಕ್ ಆಗುತ್ತೆ. ಕ್ವಾಲಿಟಿ ಚೆಕ್ ಆದಮೇಲೆ ಸ್ಟಿಕ್ಕರ್ ಹಾಕ್ತೀವಿ ಇದರಲ್ಲಿ. ಲಾಸ್ಟಿಗೂ ಕೂಡ ಇದರಲ್ಲಿ ಒಂದು ಲಾಕ್ ಸಿಸ್ಟಮ್ ಆಗುತ್ತೆ. ಸೊ ಎಲ್ಲೂ ಕೂಡ ಇದು ಇನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಇದು ಅರ್ಧ ಕೆ ಜಿ ಅಷ್ಟೇ.
ಇದು ಅರ್ಧ ಕೆ ಜಿ ಪ್ಯಾಕ್.